Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ ಶಾಪಿಂಗ್ ಮಾಡೋಕ್ಕೆ. ನನ್ನ ಮಗನ ಬರ್ತಡೇ ಏಪ್ರಿಲ್ 1ನೇ ತಾರೀಕು, ಅದಕ್ಕೋಸ್ಕರ ಶಾಪಿಂಗ್ ಮಾಡೋದಿದೆ. ಮಗನ ಬರ್ತಡೇ ಅಂತ ಕೇಳಬೇಕಾ, ತುಂಬ ಶಾಪಿಂಗ್ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಶಾಪಿಂಗ್ಗೆ ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ, ಏನೇನು ಪರ್ಚೇಸ್ ಮಾಡ್ತೀನಿ, ಏನೇನು ಶಾಪಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಶಾಪಿಂಗ್ ಮಾಡೋಕ್ಕೂ ಮುಂಚೆ ಇಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಾಗಿಲು ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲೆಲ್ಲ ಹಾಕೊಂಡಾದ್ಮೇಲೆ ನಾನು ತಿಂಡಿನ ಮಾಡ್ತಾಯಿದ್ದೆ. ನನ್ನ ಮಗ ಕಟ್ಟಿಂಗ್ಗೆ ಅಂತ ಹೋಗ್ಬಿಟ್ಟಿದ್ದ. ಹೋಗ್ಬಿಟ್ಟು ಬಂದು ಬೆಳಗ್ಗೆನೇ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಬಂದು ತೋರಿಸ್ತಾ ಇದ್ದಾನೆ, ಅಮ್ಮ ಚೆನ್ನಾಗೈತಾ ನೋಡು, ನನ್ನ ಬರ್ತಡೇಗೆ ಈ ಥರ ಮಾಡಿಸ್ಕೊಂಡಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾನೆ. ಅವನ ಜೊತೆ ಸ್ವಲ್ಪ ಹಂಗೇನೆ ಮಾತಾಡಿಕೊಂಡು ತಿಂಡಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಕ್ಯಾಬೇಜ್ ಪರೋಟನ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಅದಾದಮೇಲೆ ನನ್ನ ಮಗಂಗೆ ಹಾಕೊಟ್ಟೆ ಪರೋಟನ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅವನಿಗಂತೂ ತುಂಬಾ ಇಷ್ಟ ಆಯಿತು. ನಾವು ತಿಂಡಿ ಮಾಡಿಕೊಂಡು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಪೂಜೆ ಮಾಡಿಬಿಟ್ಟು ನಾವು ಶಾಪಿಂಗ್ ಹೋದರೆ ಎಲ್ಲ ಸರಿ ಹೋಗ್ಬಿಡುತ್ತೆ, ಬರೋಷ್ಟರಲ್ಲಿ ನೈಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡೆ. ಮನೆಯೆಲ್ಲ ಒರೆಸ್ಕೊಂಡಿದ್ದು ಆದಮೇಲೆ ನನ್ನ ಮಗ ಬಂದು ಹೇಳ್ದ, ಯಾಕೋ ಲವ್ ಬರ್ಡ್ಸ್ಗಳೆಲ್ಲ ಅಮ್ಮ ಗಲಾಟೆ ಮಾಡ್ತಾಯಿದೆ, ಬಂದು ನೋಡು ಅಂತ ಹೇಳ್ಬಿಟ್ಟು. ಹೋಗಿ ನೋಡಿದ್ರೆ ಅಲ್ಲಿ ಫುಡ್ ಖಾಲಿ ಆಗಿರೋದಕ್ಕೆ ಅವು ಗಲಾಟೆ ಮಾಡ್ತಾಯಿದ್ದವು ಕಿಚ ಪಿಚ ಅಂದ್ಕೊಂಡು. ಅದಾದಮೇಲೆ ಫುಡ್ ಖಾಲಿ ಆಗಿರೋದಕ್ಕೆ ಹಿಂಗೆ ಆಡ್ತಾವೆ ಅಂತ ಹೇಳ್ಬಿಟ್ಟು ನಾನು ಫುಡ್ಡೆಲ್ಲನೂ ಹಾಕ್ದೆ ಅವಕ್ಕೆ. ಫುಡ್ಡೆಲ್ಲನೂ ಈ ಥರ ಹಾಕಿ ಇಟ್ಟೆ, ಅವೂ ತಿಂದು. ಅದಾದಮೇಲೆ ಫುಡ್ಡೆಲ್ಲ ಹಾಕಾದ್ಮೇಲೆ ನಾನು ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ಹೊರಟೆ. ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಅದು ಗುರುವಾರ ಅಲ್ವಾ, ಅದಕ್ಕೋಸ್ಕರ ಫ್ರೆಶ್ ಆಗಿ ಪೂಜೆಯನ್ನು ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ 7:30 ಆಯಿತು. 7:30ಗೆ ನನ್ನ ಮಗಂದು ಸಂಗೀತ ಕ್ಲಾಸ್ ಇತ್ತು. ಅದನ್ನು ನಾವು ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆನ್ಲೈನ್ ಕ್ಲಾಸೇ ತೊಗೊಂಡ್ವಿ ಮನೇಲಿ. ಅವನದು ಆನ್ಲೈನ್ ಕ್ಲಾಸ್ ಮುಗಿಯೋಷ್ಟರಲ್ಲಿ 7:30 ಆಯಿತು. 7:30 ಅಷ್ಟರಲ್ಲಿ ನನ್ನ ನಾದಿನಿ ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಬಂದರು ಕೆಲಸದಿಂದ.
ಅದಾದಮೇಲೆ ನನ್ನ ನಾದಿನಿ, ನನ್ನ ಮಗ, ನಾನು, ಯಜಮಾನ್ರು 4 ಜನನೂ ನಾವು ಹೊರಟ್ವಿ. ನನ್ನ ಮಗ ನನ್ನ ಅತ್ತೆ ಜೊತೆ ಕೂತ್ಕೋತೀನಿ ಅಂದ್ಬಿಟ್ಟು ಅಕ್ಕನ ಗಾಡಿಗೆ ಹೋದ. ನಾನು ನಮ್ಮ ಯಜಮಾನ್ರು ಒಂದು ಗಾಡೀಲಿ ಹೋಗ್ತಾಯಿದ್ದೀವಿ. ಇವಾಗ ನಾವು ಹೋಗ್ತಾ ಇರೋದು ಬಂದು ಶಾಪಿಂಗ್ಗೆ ಗಾಂಧಿ ಬಜಾರ್ಗೆ. ಒಂದು ನಿಯರೆಸ್ಟ್ ಅಲ್ಲೇ ಒಂದೆರಡು ಶಾಪ್ಗಳನ್ನ ನೋಡಿದ್ವಿ, ಅಲ್ಲೇ ನಮ್ಗೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಗಾಂಧಿ ಬಜಾರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ನಾವು ಬಂದಿದ್ದು ಬಾಲಾಜಿ ಟೆಕ್ಸ್ಟೈಲ್ ಅಂತ ಹೇಳ್ಬಿಟ್ಟು. ನಾವು ಆಲೇ ಒಂದು ಸಲ ಇಲ್ಲಿ ಬಂದಿದ್ವಿ, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಅದಕ್ಕೋಸ್ಕರ ನಾವು ಇದೇ ಅಂಗಡಿಗೆ ಬಂದು ನೋಡ್ತಾ ಇದ್ವಿ. ಅವರು ತುಂಬ ಕಲೆಕ್ಷನ್ ತೋರಿಸಿದ್ರು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ ಎಲ್ಲ. ಅದರಲ್ಲಿ ನನ್ನ ಮಗಂಗೆ ಒಂದು ಇಷ್ಟ ಆದರೆ ನನ್ನ ಯಜಮಾನ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅಕ್ಕಂಗೆ ಅಂದರೆ ನನ್ನ ನಾದಿನಿಗೆ ಒಂದು ಇಷ್ಟ ಆದರೆ ನನಗೆ ಇಷ್ಟ ಆಗ್ತಿರಲಿಲ್ಲ, ಆ ಥರ ಇತ್ತು. ಕೊನೆಗೂ ಒಂದು ಅಷ್ಟು ಕಲೆಕ್ಷನ್ನನ್ನು ಟ್ರಯಲೆಲ್ಲ ನೋಡಿ, ಕ್ವಾಲಿಟಿ ನೋಡಿ ಮತ್ತು ಬಜೆಟ್ ಎಲ್ಲ ನೋಡಿಕೊಂಡು ನಾವು ಯಾವ್ದು ಚೆನ್ನಾಗಿತ್ತು ಅದನ್ನು ಸೆಲೆಕ್ಟ್ ಮಾಡಿದ್ವಿ. ನನ್ನ ಮಗನೂ ಹಾಕ್ಕೊಂಡೆಲ್ಲ ನೋಡ್ದೆ, ಹೋಗ್ಬಿಟ್ಟು ಕನ್ನಡಿಲೆಲ್ಲ ನೋಡ್ತಾ ಇದ್ದಾನೆ ಯಾವ್ದು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಅವನಿಗೆ ಕೇಳಬೇಕಾ ಖುಷಿ, ಅವನಿಗೆ ಬಟ್ಟೆ ಎಲ್ಲ ತೊಗೊಳ್ಳೋದು, ಶಾಪಿಂಗ್ ಮಾಡೋದು ಅಂತಂದರೆ. ಶಾಪಿಂಗ್ ಎಲ್ಲ ಮಾಡಿಕೊಂಡು ಈ ಸಲ ಬೇಗನೆ ಮುಗಿಸಿದ್ವಿ ಶಾಪಿಂಗ್ ಮಾಡೋದನ್ನ. ಸಲ ಸಲಿಗೂ ತುಂಬಾ ಲೇಟ್ ಆಗ್ತಿತ್ತು. ಒಂದು 7 ಗಂಟೆಗೆ ಬಂದರೆ ನಾವು ಶಾಪಿಂಗ್ ಮಾಡೋಕ್ಕೆ ನಾವು ಹೋಗ್ತಿದ್ದದ್ದೇ 11 ಗಂಟೆ 10 ಗಂಟೆ. ಅದಕ್ಕೋಸ್ಕರ ಈಗ ಬೇಗನೆ ಆಯಿತು ಅಂತಲೇ ಹೇಳ್ಬೋದು ಈ ಸಲ ಶಾಪಿಂಗು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಮೊಬೈಲ್ಗೆ ಟೆಂಪರ್ ಗ್ಲಾಸ್ನ ಹಾಕ್ಸ್ಬೇಕಿತ್ತು. ನನ್ನ ನಾದಿನಿ ಮೊಬೈಲ್ಗೂ ಮತ್ತು ನನ್ನ ಮೊಬೈಲ್ಗೂ ಟೆಂಪರ್ ಗ್ಲಾಸ್ನ ಹಾಕ್ಸ್ಬೇಕಿತ್ತು. ಅದಕ್ಕೋಸ್ಕರ ಅಂದ್ಬಿಟ್ಟು ಮೊಬೈಲ್ ಅಂಗಡಿಗೆ ಬಂದು ಟೆಂಪರ್ ಗ್ಲಾಸ್ನ ಹಾಕಿಸ್ಕೊಂಡು, ಅದಾದಮೇಲೆ ನನ್ನ ಮಗನಿಗೆ, ನನ್ನ ನಾದಿನಿಗೆ, ನನಗೆ ಸ್ಲಿಪ್ಪರ್ ಬೇಕಿತ್ತು. ಸ್ಲಿಪ್ಪರ್ ನೋಡೋಣ ಅಂತ ಅಂದ್ಬಿಟ್ಟು ಸ್ಲಿಪ್ಪರ್ ಅಂಗಡಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ನಮಗೆ ಇಷ್ಟ ಆಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಅಂಗಡಿಗೆ ಹೋದ್ವಿ, ಅಲ್ಲಿ ಚೆನ್ನಾಗಿತ್ತು. ಅಲ್ಲಿ ನನ್ನ ಮಗನಿಗೆ, ನನ್ನ ನಾದಿನಿಗೆ, ನನಗೆ 3 ಜನಕ್ಕೂ ಸ್ಲಿಪ್ಪರ್ನ ನೋಡಿ ಸ್ಲಿಪ್ಪರ್ನ ತಗೊಂಡು ತುಂಬಾ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ನನ್ನ ನಾದಿನಿ, ನನ್ನ ಮಗನಿಗೆ, ನನಗೆಲ್ಲ ತಗೊಂಡು ಅಲ್ಲಿಂದ ಏನಾದರೂ ತಿಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವತ್ತು ನಂದು ಟ್ರೀಟು ಅಂತಂತಂದರು ನನ್ನ ನಾದಿನಿ. ಅದಕ್ಕೋಸ್ಕರ ನನ್ನ ಮಗ ಕೇಳಬೇಕಾ, ಅತ್ತೆ ಕೊಡಿಸ್ತೈತೆ ಅಂತ ಹೇಳ್ಬಿಟ್ಟು ನನಗೆ ಆಲೂ ಟ್ವಿಸ್ಟರ್ ಬೇಕು ಅಂತ ಹೇಳ್ದ. ಅವ್ರ ಅತ್ತೆ ಆಯಿತು ತಿನ್ನಪ್ಪ, ನೀನು ಕೇಳೋದ್ಕಿಂತ ಹೆಚ್ಚು ಅಂತ ಅಂದ್ಬಿಟ್ಟು ಆಲೂ ಟ್ವಿಸ್ಟರ್ ಕೊಡಿಸ್ತಾ ಇದ್ದಾರೆ. ಅವನು ಕಾಯ್ತಾ ಇದ್ದಾನೆ, ಇನ್ನೂ ಬಂದಿಲ್ಲ ಆಲೂ ಟ್ವಿಸ್ಟರು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಬಿಟ್ಟು. ಅವ್ನಿಗೆ ಬರುವಷ್ಟರಲ್ಲಿ ನಾನು ದಹಿನ ಆರ್ಡ್ರ್ ಮಾಡಿದ್ದೆ, ನಂಗೆ ದಹಿ ಬೇಕು ಅಂತ ಹೇಳ್ಬಿಟ್ಟು. ನಂಗೆ ದಹಿ ಬಂತು, ಅವನು ನನಗಿನ್ನೂ ಬಂದಿಲ್ಲ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದ. ನಾನು ದಹಿ ತಿನ್ನೋಷ್ಟರಲ್ಲಿ ಅವನಿಗೂ ಆಲೂ ಟ್ವಿಸ್ಟರ್ ಬಂತು, ತಿಂತಾ ಇದ್ದಾನೆ, ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ. ನನ್ನ ನಾದಿ, ನನ್ನ ಮಗ, ನನ್ನ ಹಸ್ಬೆಂಡು 3 ಜನನೂ ಆಲೂ ಟ್ವಿಸ್ಟರ್ ತೊಗೊಂಡ್ರು. ನಾನು ದಹಿ ಮಾತ್ರ ತೊಗೊಂಡೆ. ಅದಾದಮೇಲೆ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಇವತ್ತೆಲ್ಲ ಫುಲ್ ಶಾಪಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಶಾಪಿಂಗ್ ಮಾಡಿದ್ವಿ. ಶಾಪಿಂಗಿಂದ ಬಂದಮೇಲೆ ಇಲ್ಲಿ ನಾನು ಒಂದು ಲೋಟ ಬಿಸಿನೀರನ್ನ ಕುಡಿತಾ ಇದ್ದೀನಿ. ನನ್ನ ಡೈಲಿ ರೋಟೀನಲ್ಲಿ ಒಂದು ಲೋಟ ನೈಟು ಬಿಸಿನೀರು ಕುಡಿಯೋದು ಒಂದು ಅಭ್ಯಾಸ. ಅಲ್ಲಿ ಹೊರಗಡೆ ಏನಾರು ತಿಂದಿದ್ವಲ್ಲ, ಅದಕ್ಕೋಸ್ಕರ ಒಂದು ಲೋಟ ಬಿಸಿನೀರನ್ನ ಕುಡಿತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದ್ರು ಸ್ವಲ್ಪ ಇಷ್ಟ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.